ಕಲ್ಪತರು ನಾಡು ಎಂದೇ ಜನಮನದಿ ನೆಲೆಯಾಗಿರುವ ಜಿಲ್ಲೆಯೇ ತುಮಕೂರು. ಜ್ಞಾನದೀವಿಗೆ ಹೊತ್ತಿಸಿಹ ಶಿಕ್ಷಣ ಕ್ಷೇತ್ರ, ಇತಿಹಾಸ ಪ್ರಸಿದ್ಧ ತಾಣಗಳು, ದಣಿವರಿಯದ ಕೃಷಿ ಕಾರುಬಾರುಗಳು, ಹೀಗೆ ತುಮಕೂರು ಜಿಲ್ಲೆ ಸುಪ್ರಸಿದ್ಧವಾಗಲು ನೂರಾರು ಕಾರಣಗಳೇ ಇವೆ. ಅವುಗಳಲ್ಲಿ ಸಹಕಾರ ಕ್ಷೇತ್ರವು ಜೊತೆಯಾಗಿದ್ದು, ಹೈನುಗಾರಿಕೆಯ ಪಾಲು ಅದರಲ್ಲಿ ಹಿರಿದು. ಹೈನುಗಾರಿಕೆಯನ್ನೇ ನೆಚ್ಚಿಕೊಂಡು ತುಮಕೂರು ಹಾಲು ಉತ್ಪಾದನಾ ಕ್ಷೇತ್ರಕ್ಕೆ ಕೊಡುಗೆ ನೀಡುತ್ತಾ ಹುಬ್ಬೇರಿಸುವ ಆದಾಯ ಗಳಿಸುತ್ತಿರುವ ಪ್ರಗತಿಪರ ಕೃಷಿಕ ಮಹಿಳೆಯ ಸಾಹಸಗಾಥೆ ಇಂದಿನ ಕೃಷಿ ದರ್ಶನದಲ್ಲಿ. ಇವರೇ ರಾಜೇಶ್ವರಿ. ತುಮಕೂರು ನಗರದಲ್ಲಿ ಸ್ವಂತವಾಗಿ ಬಿಸಿನೆಸ್ ನಡೆಸುತ್ತಿದ್ದರು. ಕೋವಿಡ್ ಮಹಾಮಾರಿಯ ಸಮಯದಲ್ಲಿ ತಮ್ಮೂರಿಗೆ ಹಿಂತಿರುಗಿ 5 ಹಸುಗಳಿಂದ ಹೈನುಗಾರಿಕೆಯನ್ನು ಆರಂಭಿಸಿದರು. ನಂತರ ಮತ್ತೆ ನಗರಕ್ಕೆ ಬಿಸಿನೆಸ್ ಮಾಡುವ ಸಲುವಾಗಿ ಹಿಂತಿರುಗಲಿಲ್ಲ. ಬದಲಾಗಿ ಹೈನುಗಾರಿಕೆಯಲ್ಲಿಯೇ ಜೀವನವನ್ನು ಕಟ್ಟಿಕೊಳ್ಳುತ್ತಾ ಮಾದರಿಯಾಗಿ ಬೆಳೆದಿದ್ದಾರೆ. ಹೈನುಗಾರಿಕೆಯನ್ನು ವೈಜ್ಞಾನಿಕವಾಗಿ ಕೈಗೊಳ್ಳುತ್ತಿರುವುದು ಇವರ ವಿಶೇಷ. ತಾವೇ ಮೇವನ್ನು ಕೂಡ ಬೆಳೆಯುತ್ತಿದ್ದು, ಹಸುಗಳ ತೂಕಕ್ಕೆ ಅನುಗುಣವಾಗಿ ಆಹಾರ ಪೂರೈಸುತ್ತಿದ್ದಾರೆ. ಈ ಎಲ್ಲದರ ಬಗ್ಗೆ ರಾಜೇಶ್ವರಿ ಅವರ ಮಾತುಗಳಿವು.
ನಾವು ಹೈನುಗಾರಿಕೆ ಮಾಡ್ತಾ ಇದ್ದೀವಿ. ಅಂದರೆ ಹಸುಗಳನ್ನ ಸಾಕಾಣಿಕೆ ಮಾಡೋದು, ಹಸು ಸಾಕಾಣಿಕೆ ಮಾಡಿ ಡೈರಿಗೆ KMFಗೆ ಹಾಲನ್ನ ಸಪ್ಲೈ ಮಾಡ್ತಾ ಇರೋವಂಥದ್ದು. ನಾನು ಪ್ರಗತಿಪರ ರೈತ ಮಹಿಳೆ ಅಂತ ಅವಾರ್ಡ್ ತೊಗೊಂಡಿದ್ದೀನಿ. ಇದಕ್ಕೆಲ್ಲ ಕಾರಣ ನಾನು ವೈಜ್ಞಾನಿಕ ಪದ್ಧತಿಯಲ್ಲಿ ಹೈನುಗಾರಿಕೆ ಮಾಡ್ತಾ ಇರೋವಂಥದ್ದು. ನಾನು ಮೊದಲಿಗೆ ಸಿಟಿಲೇ ಇದ್ಕೊಂಡು ಬೇರೆ ಬೇರೆ ಬಿಸ್ನೆಸ್, ಅಂದರೆ ಮೊದಲು ಬ್ಯಾಂಕಲ್ಲಿ ಅಕೌಂಟೆಂಟಾಗಿ ಕೆಲಸ ಮಾಡ್ತಾ ಇದ್ದೆ, ನಂತರ ಟ್ರಾವೆಲ್ ಬಿಸ್ನೆಸ್ ಮಾಡ್ತಾ ಇದ್ದೆ. ಅದಾದಮೇಲೆ ಸ್ವಲ್ಪ ಜಮೀನು ತಗೊಂಡು ರಿಲ್ಯಾಕ್ಸೇಷನ್ಗೆ ಅಂತ ಒಂದು 4-5 ಹಸು ಸಾಕಿ ನೋಡ್ಕೊಳ್ಳೋದು ಅಂತ ಬಂದಿತ್ತು. ಆದರೆ ಕರೋನಾ ಲಾಕ್ಡೌನ್ ಕಾರಣದಿಂದ ನಾವು ಪೂರ್ತಿ ಸಿಟಿನ ಬಿಟ್ಟು ಹಳ್ಳಿಗೆ ಬಂದು ಇರಬೇಕಾದಂಥ ಪರಿಸ್ಥಿತಿನಲ್ಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ಬಿಸ್ನೆಸ್, ಆ ಬಿಸ್ನೆಸ್ಗೆಲ್ಲ ಇದೇ ನೆಮ್ಮದಿಯಾಗಿದೆ ಅಂತ ಅನ್ನೋ ಕಾರಣಕ್ಕೆ ಈ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದು ನಾವು. ಹೈನುಗಾರಿಕೆ ಅಂದರೆ ತುಂಬ ಕಳಪೆಯಾಗಿ ನೋಡೋ ಅಂಥ ಏನು ಬಿಸ್ನೆಸ್ ಅಲ್ಲ ಅದು. ಲಾಭದಾಯಕವಾಗಿ ಮಾಡಿಕೊಂಡು, ಅಂದರೆ ವೈಜ್ಞಾನಿಕ ಪದ್ಧತಿನಲ್ಲಿ ಹೈನುಗಾರಿಕೆ ಮಾಡಿದ್ರೆ ನಾವು ಲಾಭನ ನೋಡ್ಬೋದು ಅಂತ. ಈಗ ನಮ್ಮ ಎಕ್ಸಾಂಪಲ್ಗೆ ನಾನು ಬೆಳಗ್ಗೆ 3 ಗಂಟೆಯಿಂದ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಮೊದಲು ಫೀಡು ಯಾವ ಥರ ಫೀಡ್ ಮಾಡಬೇಕು ಅಂದರೆ ಅದಕ್ಕೆ ಅದು ಹಾಲು ಎಷ್ಟು ಕೊಡುತ್ತೆ, ಅದ್ರ ಬಾಡಿ ವೆಯ್ಟ್ ಏನಿದೆ ಅದ್ರ ಮೇಲೆ ಫೀಡ್ ಮಾಡ್ತಾ ಹೋಗಬೇಕು. ನಾನೀಗ 10 ಲೀಟ್ರು ಹಾಲು ಕೊಡೋದಕ್ಕೆ 5ರಿಂದ 6 kg ಫೀಡ್ನ ಹಾಕ್ತಾ ಇರ್ತೀನಿ. ಅದು ಹಾಲಿನ ಸಿಸ್ಟಮ್ ಎಲ್ಲ ಅದಕ್ಕೆ ಟೈಮ್ ಟು ಟೈಮ್ ಫೀಡು ಮತ್ತು ಮಿನರಲ್ ಮಿಕ್ಸ್ಚರು, ಕ್ಯಾಲ್ಶಿಯಂ ಟಾನಿಕ್ ಏನಿದೆ ಅದು ಇಂಪಾರ್ಟೆಂಟ್ ಆಗುತ್ತೆ ಹೈನುಗಾರಿಕೆನಲ್ಲಿ. ಅದನ್ನೆಲ್ಲ ಕೊಟ್ಕೊಳ್ತಾ ನಾನು ಮಾಡ್ತಾ ಇರೋದಕ್ಕೆ ನನ್ನ ಹೈನುಗಾರಿಕೆ ಅಭಿವೃದ್ಧಿ ಅತ್ತ ಸಾಗಿದೆ. ನಾನು ಮೊದಲಿಗೆ 5 ಹಸುವಿಂದ ಹೈನುಗಾರಿಕೆನ ಪ್ರಾರಂಭ ಮಾಡಿದ್ದು. 5ರಿಂದ ನಾನು 9 ಹಸು 1 ವರ್ಷ ಇಟ್ಟು ಮಾಡಿದೆ. ಕೋವಿಡ್ ಬಂತಲ್ಲ, ಆ ಟೈಮಲ್ಲಿ ನಾನು ಹಳ್ಳಿಲೇ ಇದ್ಕೊಂಡು ಮಾಡುವಂಥ ಟೈಮಲ್ಲಿ 9ರಿಂದ ನಾನು 15, 23, ಈಗ 40 ಹಸು 52ರ ತನಕ ಹೋಗಿತ್ತು. ಬಟ್ ಲೇಬರ್ಸ್ ಪ್ರಾಬ್ಲಮ್ ಆಯಿತು ಸ್ವಲ್ಪ, ಇವಾಗ 40 ಹಸು ಇದೆ. ಮತ್ತು ಇನ್ನೂ ಇದ್ರ ಜೊತೆಗೆ ಇನ್ನೂ ಜಾಸ್ತಿ ಮಾಡಬೇಕು ಅಂತಲೂ ಇದೆ. ನಾವು ಬೆಳಗ್ಗೆ 3 ಗಂಟೆಯಿಂದ ಹಾಲು ಕರಿಯೋಕ್ಕೆ ಸ್ಟಾರ್ಟ್ ಮಾಡಿ ನಂತರ ಫೀಡ್ ಮಾಡ್ತೀವಿ, ನೀರು ಕುಡಿಸ್ತೀವಿ, ಮತ್ತು ಅದಕ್ಕೆ ಮೈ ತೊಳಿತೀವಿ, ಮೇವು ಹಾಕ್ತೀವಿ, ಎಲ್ಲ ಕೆಲಸಗಳನ್ನ ಮಾಡ್ತಾ ಇರ್ತೀವಿ. ಇದಾದ್ಮೇಲೆ ಹಸುಗಳ ಜೊತೆಗೆ ನಮಗೂ ರೆಸ್ಟ್ ಇರುತ್ತೆ. ಹೈನುಗಾರಿಕೆನಲ್ಲಿ ಸ್ವಚ್ಛತೆ ತುಂಬ ಮುಖ್ಯವಾಗಿರುತ್ತೆ. ಅಂದರೆ ವೆಂಟಿಲೇಷನ್ ಚೆನ್ನಾಗಿರ್ಬೇಕು, ಗಾಳಿ ಬೆಳಕು ಚೆನ್ನಾಗಿ ಬರಬೇಕು, ಅದಕ್ಕೆ ದಿನ ಮೈ ತೊಳಿಬೇಕು, ಮ್ಯಾಟ್ಗಳೆಲ್ಲ ಹಾಕಿ ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಹೋಗಬೇಕು. ಮತ್ತು ಯಾವುದೇ ರೀತಿ ಅದಕ್ಕೆ ಉಣ್ಣೆ ಅಂತ ಬರುತ್ತೆ, ಅದೆಲ್ಲ ಬರದೇ ಇರೋ ಥರ ನೋಡ್ಕೋಬೇಕು. ಮತ್ತು ಡಿವಾರ್ಮಿಂಗ್ ಸಿಸ್ಟಮ್ ಮಾಡಬೇಕು, ಅಂದರೆ ಜಂತು ಹುಳುಗಳಿಗೆ ಎಲ್ಲ ಮಾತ್ರೆಗಳು ಕೊಡ್ತಾ ಇರಬೇಕು ಹಸುಗಳಿಗೆ. ಮತ್ತು ಅದಕ್ಕೆ ಸ್ವಚ್ಛವಾಗಿರೋಂಥ, ಅಂದರೆ ಚೆನ್ನಾಗಿರೋಂಥ ಮೇವು ಹಾಕಬೇಕು, ಶುದ್ಧವಾಗಿರೋ ನೀರು ಕುಡಿಸ್ಬೇಕು. ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಹೈನುಗಾರಿಕೆನಲ್ಲಿ. ನಾವು ಎಷ್ಟು ಕ್ಲೀನಾಗಿ ಇಟ್ಕೊಂಡಿರ್ತೀವಿ ಅಷ್ಟು ಆರೋಗ್ಯವಂತ ಹಸುಗಳು ನಮಗೆ ಒಳ್ಳೆ ಇಳುವರಿ ಕೊಡುತ್ತೆ. ನಾವು ಎಲ್ಲವೂ HF ಹಸುಗಳನ್ನ ಸಾಕಿದೀವಿ, ಅದ್ರ ಜೊತೆಗೆ ಜರ್ಸಿ ಇರ್ಬೋದು, ಇವಾಗೆಲ್ಲ ಹೊಸ ಹೊಸದಾಗಿ ಬರ್ತಿದೆ, ಗಿರ್ ಇರ್ಬೋದು, ಸೈವಾಲ್ ಇರ್ಬೋದು, ABS ಇರ್ಬೋದು, ಅದೆಲ್ಲದನ್ನು ಸಾಕ್ಬೋದು. ಬಟ್ ನನ್ನ ಹತ್ರ ಇವಾಗ ಇರೋದು HF ಹಸುಗಳೇ ಇದೆ. ಯಾಕೆ ಅಂತಂದ್ರೆ ನನ್ನ ಬಿಸ್ನೆಸ್ಸಲ್ಲಿ ಹೆಚ್ಚು ಇಳುವರಿ ಕೊಡುತ್ತೆ, ಅದು ನನ್ನ ಬಿಸ್ನೆಸ್ಗೆ ಅನುಕೂಲ ಆಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ಸಾಕಿದ್ದೀನಿ. ಒಂದು ಹಸುಗೆ ಒನ್ ಟೈಮಿಗೆ 30 kg green fodder, ಅಂದರೆ ಹಸಿ ಹುಲ್ಲನ್ನ ಫೀಡ್ ಮಾಡ್ತೀವಿ. ಅದ್ರ ಜೊತೆಗೆ ಸ್ವಲ್ಪ 1-2 kg ಒಣ ಹುಲ್ಲು, ಯಾಕೆ ಅಂತಂದರೆ SNF ಮತ್ತು ಫ್ಯಾಟ್ ಬರಬೇಕಲ್ಲ, ಆ ಕಾರಣಕ್ಕೋಸ್ಕರ ಒಣ ಮೇವನ್ನು ಫೀಡ್ ಮಾಡ್ತೀವಿ. ನಾವು ನಮ್ಮ ಜಮೀನಲ್ಲೇ ನೇಪಿಯರ್, ಅಂದರೆ 4-6 ಎಕರೆನಲ್ಲಿ ನಾವು ನೇಪಿಯರ್ನ ಬೆಳೀತಾ ಇದ್ದೀವಿ ಈಗ ಆಲ್ರೆಡಿ. ಇನ್ನು ಊರಿನಲ್ಲಿ ರೈತರುಗಳ ಹತ್ರ ಯಾರು ಉಳುಮೆ ಮಾಡದೇ ಇರೋವಂಥ ರೈತರು ಇರ್ತಾರೆ, ಅವ್ರ ಹತ್ರ ಎಲ್ಲ ಲೀಸ್ಗೆ ಹಾಕಿಸ್ಕೊಂಡು ಅಲ್ಲಿ ಜೋಳನ ಮಳೆಗಾಲದಲ್ಲಿ ಜೋಳ ಬೆಳ್ಕೊತೀವಿ. ಇನ್ನು ಇನ್ನು ಸ್ವಲ್ಪ ಏನು ಅಂದರೆ ಬೇಸಿಗೆ ಜನವರಿ, ಡಿಸೆಂಬರ್ ಟು ಫೆಬ್ರವರಿ ನಮಗೆ ಸ್ವಲ್ಪ ಮೇವಿಗೆ ತೊಂದರೆ. ಆವಾಗ ಮಂಡ್ಯದಿಂದ ಮೇವು ತರಿಸ್ಕೋತೀವಿ. ಇಲ್ಲಿ ನಮ್ಮ ಪಕ್ಕದ ಊರಾದ ಹೊಳವನಹಳ್ಳಿಯಿಂದ ರೈತರು ಬೆಳೆದು ಮೇವನ್ನ ಸಪ್ಲೈ ಮಾಡ್ತಾರೆ. ಒಂದು ಎಕರೆಗಿಷ್ಟು ಅಂತ ದುಡ್ಡು ಕೊಟ್ಟು ನಾವು ಮೇವನ್ನ ತರಿಸ್ಕೋತೀವಿ. ಎರಡು ಒಣ ಮೇವು ಮತ್ತು ಹಸಿ ಮೇವನ್ನ ಎರಡು ಮಿಕ್ಸ್ ಮಾಡಿ ಹಾಕೋದ್ರಿಂದ ನಮಗೆ ಫ್ಯಾಟು ಮತ್ತು SNFಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗಲ್ಲ. ಮತ್ತು ಹಸುಗಳನ್ನ ಹೆಲ್ತಿ ವೈಸ್ ನೋಡೋದಾದರೆ, ಅಂದರೆ ಅವುಗಳ ಆರೋಗ್ಯದ ಬಗ್ಗೆ ನೋಡೋದಾದರೆ, ನಾವು ಅವಕ್ಕೆ ಡಿವಾರ್ಮಿಂಗ್ ಅಂದರೆ ಜಂತು ಹುಳಿನ ಮಾತ್ರೆನ 3 ತಿಂಗ್ಳಿಗೆ ಒಂದ್ಸಲ ಕೊಡಲೇಬೇಕಾಗುತ್ತೆ. ಮತ್ತು ಇನ್ನು ಅದಕ್ಕೆ ಮಾಮೂಲಿಯಾಗಿ ಬರೋವಂಥದ್ದು ಕೆಚ್ಚಲು ಬಾವು. ಕೆಚ್ಚಲು ಬಾವನ್ನ ನಾವು ಕ್ಲೀನ್ನೆಸ್ಸಿಂದ ಸಾಧ್ಯ ಆದಷ್ಟು ಕಂಟ್ರೋಲ್ ಮಾಡ್ಬೋದು. ಅನಿವಾರ್ಯ ಜಾಸ್ತಿ ಹಾಲು ಕೊಡೋ ಹಸುನಲ್ಲಿ ಕೆಚ್ಚಲು ಬಾವು ಸಮಸ್ಯೆ ಇದ್ದೇ ಇರುತ್ತೆ. ಅದಕ್ಕೆಲ್ಲ ಡಾಕ್ಟ್ರು ಯಾವ ರೀತಿ ಸಜೆಸ್ಟ್ ಮಾಡ್ತಾರೆ ಅಂದರೆ, ಅದಕ್ಕೆ ಕೆಲವೊಂದು ಔಷಧಿಗಳೆಲ್ಲ ಬರುತ್ತೆ, ಅದನ್ನೆಲ್ಲ ಪೆಂಡೆಸ್ಟೇನ್ ಇರ್ಬೋದು, ಮ್ಯಾಮಿಸೆಫ್ ಇರ್ಬೋದು, ಟ್ಯೂಬ್ಗಳೆಲ್ಲ ಹಾಕೋದ್ರಿಂದ ಅದನ್ನೆಲ್ಲ ನಮಗೆ ಹೇಳ್ಕೊಟ್ಟಿದ್ದಾರೆ ಡಾಕ್ಟ್ರು. ಅದೇ ಥರ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ನಮಗೆ ಇಲ್ಲಿ local doctor Tovinakere government doctor ಇರ್ಬೋದು, ಇಲ್ಲ ಡೈರಿ ಕಡೆಯಿಂದ 60 ರೂಪಾಯಿ ಟೋಕನ್ ಹಾಕಿದ್ರೆ ಅದಕ್ಕೆ ವಿತ್ ಮೆಡಿಸನ್ ಅವರು ಬಂದು ಟ್ರೀಟ್ಮೆಂಟ್ ಕೊಟ್ಟೋಗ್ತಾರೆ. ಇನ್ನು ಇದು ಮಿಲ್ಕ್ ಫೀವರ್ ಅಂತ ಬರ್ತಿರುತ್ತೆ ಹಸುಗಳಿಗೆ ಯಾವಾಗಲೂ, ಅದನ್ನು ಸ್ವಲ್ಪ ಗಮನ ಮಾಡಬೇಕು. ಅದು ಬಂದರೆ ಹಸು ಬೆಳಗ್ಗೆ ಚೆನ್ನಾಗಿರುತ್ತೆ, ಸಂಜೆ ಅಷ್ಟರಲ್ಲಿ ಮಲ್ಕೊಂಬಿಟ್ಟಿರುತ್ತೆ. ನೋಡಿ ಚೆಕ್ ಮಾಡಿ ನಾವು ಅವನ್ನೆಲ್ಲ ಥರ್ಮಾಮೀಟ್ರ್ ಇರ್ಬೋದು, ಮೆಡಿಸಿನ್ ಎಕ್ಸಾಂಪಲ್ಗೆ ಸದ್ಯಕ್ಕೆ ಜ್ವರಕ್ಕಾಗೋ ಅಂಥ ಇಂಜೆಕ್ಷನ್ಸ್ ಇರ್ಬೋದು, ಅವನ್ನೆಲ್ಲ ನಾವೇ ಹಾಕೋದನ್ನ ಕಲ್ತಿದ್ದೀವಿ. ಅದನ್ನೆಲ್ಲ ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬ ಈಸಿ ಆಗಿದೆ. ಪದೇ ಪದೇ ಡಾಕ್ಟ್ರು, ಈಗ ಇಷ್ಟೊಂದು ಹಸು ಇರೋದ್ರಿಂದ ನಮಗೆ ಕರೆದ ತಕ್ಷಣ ಡಾಕ್ಟ್ರು ಬರೋಕ್ಕೂ ಅವರು ಫ್ರೀ ಇರಲ್ಲ. ಹಾಗಾಗಿ ಮೆಡಿಸಿನ್ ಎಲ್ಲ ಹಾಕೋದನ್ನ, ಮಾತ್ರೆಗಳು ಅವರು ಸಜೆಸ್ಟ್ ಮಾಡಿರೋ ಮಾತ್ರೆಗಳನ್ನ ಮತ್ತು ಫೋನ್ ಮಾಡಿ ಅವ್ರಿಗೆ ಫೋನ್ ಮುಖಾಂತರ ಎಲ್ಲ ನಾವು ವ್ಯವಸ್ಥೆ ಮಾಡಿಕೊಂಡು ಟ್ರೀಟ್ಮೆಂಟ್ ಕೊಡಿಸ್ತಾ ಇರ್ತೀವಿ. ಮತ್ತು ಇದು ಕಾಲುಬಾಯಿ ಜ್ವರಕ್ಕೆ 6 ತಿಂಗ್ಳಿಗೊಂದ್ಸಲ ವ್ಯಾಕ್ಸಿನ್ ಮಾಡಿಸ್ತಾ ಇದ್ದೀನಿ. ಇವಾಗ ಲಂಪಿ ಸ್ಕಿನ್ ಅಂದರೆ ಚರ್ಮಗಂಟು ರೋಗ ಬಂದಿದೆ, ಅದಕ್ಕೊಂದ್ಸಲ ವರ್ಷಕ್ಕೊಂದ್ಸಲ ಅದಕ್ಕೂ ವ್ಯಾಕ್ಸಿನ್ ಮಾಡಿಸ್ತಾ ಇದ್ದೀನಿ. ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಡೈರಿ ಫಾರ್ಮಿಂಗ್ ಬಿಸ್ನೆಸ್ಸಲ್ಲಿ. ಏನೆಲ್ಲ ಮಾಡಿದ್ರೂ ಆರೋಗ್ಯ ಚೆನ್ನಾಗಿಲ್ಲ ಅಂತಂದರೆ ಹೈನುಗಾರಿಕೆ ಸಕ್ಸಸ್ ಆಗೋಕ್ಕೆ ಚಾನ್ಸೇ ಇರಲ್ಲ. ಮೊದಲಿಗೆ ಹಸುಗಳ ಆರೋಗ್ಯ ಮತ್ತು ಕೊಟ್ಟಿಗೆ ಸ್ವಚ್ಛತೆ ನೋಡ್ಕೋಬೇಕು, ವೆಂಟಿಲೇಷನ್ ಚೆನ್ನಾಗಿರ್ಬೇಕು, ಇದೆಲ್ಲ ಅದಕ್ಕೆ ಒಳ್ಳೆ ಒಳ್ಳೆ ಶುದ್ಧವಾದ ಗಾಳಿ ಮತ್ತು ನೀರು ಚೆನ್ನಾಗಿರೋದನ್ನ ಕುಡಿಸ್ತಾ ಇದ್ರೆ ಹೈನುಗಾರಿಕೆ ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಷ್ಟೊಂದು ಲಾರ್ಜ್ ಸ್ಕೇಲಲ್ಲಿ ನಾನು ಹಸು ಸಾಕಾಣಿಕೆ ಮಾಡ್ತಾ ಇರೋದಕ್ಕೆ ಲೇಬರ್ ಸಹ ಒಂದು ಪಾರ್ಟ್ ಆಫ್ the ಹೈನುಗಾರಿಕೆ ಅಂತ ಹೇಳ್ಬೋದು ನಾನು. ಏನೆಲ್ಲ ಇದೆ ಇದೆಲ್ಲ ಮಾಡೋದ್ರ ಜೊತೆಗೆ ಅವರನ್ನು ಕೂಡ ನಾನು ಮೇಂಟೈನ್ ಮಾಡಬೇಕಾಗುತ್ತೆ. ನಾನು ಎಲ್ಲ UP ಇಂದ ಲೇಬರ್ಸ್ನ ಕರೆಸಿ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಅವ್ರ ಜೊತೆಗೆ ನಾನು ಕೂಡ ಹೈನು ಅಂದರೆ ಹಾಲು ಕರಿಯುವಾಗಿರ್ಬೋದು, ಫೀಡ್ ಮಾಡುವಾಗ ಇರ್ಬೋದು, ಎಲ್ಲ ಹೇಗೆ ಮಾಡ್ತಾ ಇದ್ದಾರೆ ಅಂತ ನೋಡಬೇಕಾಗುತ್ತೆ. ಒಂದೊಂದ್ಸಲ ನಾವು ಕೂಡ ಶೆಡಲ್ಲಿ ಇದ್ಕೊಂಡು ಕೆಲಸ ಮಾಡಬೇಕಾಗುತ್ತೆ. ಅವ್ರಿಗೆ ಹೇಗೆ ಅಂತಂದರೆ, ಅವ್ರು ಬಂದರೆ ಫ್ಯಾಮಿಲಿ ಪೂರ್ತಿ ಇಲ್ಲೇ ಇರ್ತಾರೆ, ವರ್ಷಕ್ಕೊಂದ್ಸಲ ಹೋಗ್ತಾರೆ. ಇನ್ನೊಬ್ರು ಬರೋ ತನಕ ಅಂದರೆ 40 ಹಸುನು ನಾನು ಮೇಂಟೈನ್ ಮಾಡೋ ಹಂಗೆ, ಅಂದರೆ ಎಲ್ಲ ಕೆಲಸ ನನಗೆ ಗೊತ್ತಿರಬೇಕು. ಹಾಲು ಕರಿಯೋದಿರ್ಬೋದು, ಫೀಡ್ ಮಾಡೋದಿರ್ಬೋದು, ಮೇವು ಹಾಕೋದು, ಅದನ್ನ ಕ್ಲೀನಿಂಗ್ ಸಿಸ್ಟಮ್ ಇರ್ಬೋದು, ಮತ್ತು ಮಷಿನ್ ಕ್ಲೀನ್ ಮಾಡೋದ್ರಿಂದ ಹಿಡಿದು ಪವರ್ ಮೇಂಟೆನೆನ್ಸು, ಅವ್ರುಗಳ ಸ್ಯಾಲ್ರಿ, ಲೇಬರ್ಸ್ ಬಂದಿದ್ದಾರೆ ಅಂದರೆ ಅವ್ರ ಕೆಲಸದವರು ಅಂತ ಅವ್ರನ್ನ ಬಿಡಂಗಿಲ್ಲ. ನನ್ನ ಫ್ಯಾಮಿಲಿ ಮೆಂಬರ್ ಥರ ನೋಡಿಕೊಂಡು ಅವ್ರ ಜೊತೆ ನಾನು ಇದ್ಕೊಂಡು, ನಾನೆಲ್ಲಾದರೂ ಹೋದರೆ ಅವ್ರನ್ನೂ ಕರ್ಕೊಂಡು ಹೋಗುವಂಥ ಪರಿಸ್ಥಿತಿ ಬಂದರೂ ಕರ್ಕೊಂಡು ಹೋಗ್ಬೇಕಾಗತ್ತೆ. ಅವರು ನಾನು ಊಟ ಮಾಡಿದಾಗ ಅವ್ರಿಗೂ ಕೊಡಬೇಕಾಗತ್ತೆ. ಈ ಥರ ಎಲ್ಲ ನೋಡಿಕೊಂಡ್ರೆ ನಮ್ಮ ಜೊತೆಗೆ ಹೊಂದ್ಕೊಂಡು ಕೆಲಸದವ್ರು ಇರ್ತಾರೆ. ಕೆಲಸದವರು ಅಂತ ಬಿಟ್ಟರೆ ಅವ್ರು ಯಾವುದೇ ಕಾರಣಕ್ಕೂ ಇಷ್ಟು ದೊಡ್ಡ ಫಾರ್ಮ್ಗಳಲ್ಲಿ ಇರೋಕ್ಕೆ ಒಪ್ಕೊಳ್ಳಲ್ಲ. ಮತ್ತು ಅವ್ರಿಗೂ ನಮಗೆ ಹೇಗೆ ನಮ್ಗೆ ಬೇಕಾಗಿದ್ದೆಲ್ಲ ಹಾಲಿರ್ಬೋದು, ಬೇರೆ ಫಿಲ್ಟ್ರು ವಾಟ್ರ್ ಇರ್ಬೋದು, ಅದನ್ನೆಲ್ಲ ಫೆಸಿಲಿಟೀಸ್ ಕೊಟ್ಟು ನಮ್ಮ ಮನೆಯವ್ರ ಥರ ನೋಡ್ಕೋಬೇಕಾಗುತ್ತೆ. ಮತ್ತು ಅವ್ರ ಜೊತೆಗೆ ಅವ್ರ ಕೆಲಸದವರು ನಾನು ಓನರ್ ಅಂತ ನಿಂತ್ಕೊಳ್ಳೋಂಗಿಲ್ಲ, ನಾನು ಮಾಡಬೇಕಾಗುತ್ತೆ ಕೆಲವೊಂದ್ಸಲ ಕೆಲಸ. ಯಾವತ್ತೋ ಒಂದಿನ ಲೇಟಾಗಿ ಎದ್ದಿರ್ತಾರೆ, ಅವತ್ತು ಬಂದು ನಾನು ಮಿಲ್ಕಿಂಗ್ ಮೆಷಿನ್ನ ಆಪ್ರೇಟ್ ಮಾಡಬೇಕಾಗುತ್ತೆ. ಹಾಲು ಕರೆದು ಕೊಟ್ಟರೆ ಅವ್ರಿಗೂ ಹೆಲ್ಪ್ ಆಗುತ್ತೆ. ಅವಾಗ ಇನ್ ಟೈಮ್ಗೆ ಡೈರಿಗೆ ಹಾಲನ್ನ ತಲುಪ್ಸೋಕ್ಕೆ ನಮ್ಗೆ ಅನುಕೂಲ ಕೂಡ ಆಗುತ್ತೆ. ನಾವು 400 ಲೀಟ್ರ್ ಹಾಲು ಹಾಕಿ ಒಂದು ತಿಂಗ್ಳಿಗೆ 4ರಿಂದ 5 ಲಕ್ಷ ರೂಪಾಯಿ ಬಿಲ್ನ ತೊಗೋತಾ ಇದ್ದೀವಿ. ಅದರಲ್ಲಿ ಖರ್ಚುಗಳು ಒಂದು 74% ಖರ್ಚನ್ನ ತೆಗೆದ್ರೆ ಇನ್ನೊಂದು 30% ನಮಗೆ ಲಾಭ ಅಂತ ಉಳ್ಕೊಂಡಿರುತ್ತೆ. ಅದರಲ್ಲೂ ಇಲ್ಲಿ ಬರೋ ಅಂಥ ಬಿಲ್ಲು ಸಹಾಯಧನ ಬೇರೆ ಅಕೌಂಟಲ್ಲಿ ಇರುತ್ತೆ. ಅದನ್ನು ಎಕ್ಸ್ಟ್ರಾ ಈಗ ಎಕ್ಸಾಂಪಲ್ 80,000 ಬರುತ್ತೆ ತಿಂಗ್ಳಿಗೆ ನನಗೆ ಅಷ್ಟು ಹಾಲು ಹಾಕಿದ್ರೆ, ಅದು ಒಂದು ಪಾರ್ಟ್ ನನ್ನ ಸೇವಿಂಗ್ಸ್ ಅಂತ ಉಳ್ಕೊಂಡಿರುತ್ತೆ. ಇದೆಲ್ಲ ನೋಡಿದ್ರೆ ನೆಮ್ಮದಿಯುತವಾಗಿ ಲಾಭಯುತವಾಗಿ ನಮ್ಮ ತೋಟ ಮತ್ತು ಹೆಲ್ತು ಎಲ್ಲ ನೋಡಿಕೊಂಡ್ರೆ ಹೈನುಗಾರಿಕೆ ಒಂದು ಉತ್ತಮ ಬಿಸ್ನೆಸ್ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಕಾರ್ಮಿಕರ ಜೊತೆಯಾಗಿ ತಾನು ಒಟ್ಟಾಗಿ ದುಡಿಯುತ್ತಾ ವೈಜ್ಞಾನಿಕವಾಗಿ ಹೈನುಗಾರಿಕೆಯನ್ನು ಕೈಗೊಳ್ಳುತ್ತಾ ಯಶಸ್ಸು ಸಾಧಿಸಿರುವ ರಾಜೇಶ್ವರಿ ಅವರು ಹಲವು ಪ್ರಶಸ್ತಿ ಸನ್ಮಾನಗಳಿಗೆ ಭಾಜನರಾಗಿದ್ದಾರೆ. ಉತ್ತಮ ಆದಾಯವನ್ನು ಗಳಿಸುತ್ತಿರುವ ರಾಜೇಶ್ವರಿ ಅವರು ಸ್ವ ಉದ್ಯೋಗ ಕೈಗೊಳ್ಳಬಯಸುವ ಮಹಿಳೆಯರಿಗೆ ಮಾದರಿ ಎನಿಸಿದ್ದಾರೆ.
ನಾನು ಇಷ್ಟೆಲ್ಲ ಮಾಡ್ತಾ ಇದ್ದೀನಿ. ನಮ್ಮ KMF ಇಂದ ನನಗೆ ಪ್ರತಿ ವರ್ಷ, ಅಂದರೆ ನಾನು 2019ರಿಂದ ಹೈನುಗಾರಿಕೆ ಸ್ಟಾರ್ಟ್ ಮಾಡಿದಾಗ್ಲಿಂದ ಹೈಯೆಸ್ಟು ಮಿಲ್ಕ್ ಸಪ್ಲೈಯರ್, ಅಂದರೆ ಅತಿ ಹೆಚ್ಚು ಹಾಲು ಸರಬರಾಜು ಮಾಡುವ ಮಹಿಳೆ ಅಂತ ಹೇಳಿ ನನಗೆ ಪ್ರತಿ ವರ್ಷ ತಾಲೂಕಲ್ಲೂ ಪ್ರಶಸ್ತಿ ಕೊಡ್ತಾ ಇದ್ದಾರೆ, ಮತ್ತು ಡಿಸ್ಟಿಕ್ ಲೆವೆಲಲ್ಲೂ ಕೊಡ್ತಾ ಇದ್ದಾರೆ. ಇನ್ನು ಸೌತ್ ಝೋನಿಂದ ಸ್ಟೇಟ್ ಅವಾರ್ಡ್ ಕೊಟ್ಟಿದ್ದಾರೆ, ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದಾರೆ. ಇನ್ನು ನಮ್ಮ ಸಣ್ಣ ಪುಟ್ಟ ಸಂಘ ಸಂಸ್ಥೆಗಳೇನಿರ್ತವೆ, ಈಗ ಎಕ್ಸಾಂಪಲ್ ಸಿದ್ರು ಬೆಟ್ಟದಲ್ಲಿ ಕರೆದು ಮಹಿಳಾ ದಿನಾಚರಣೆ ಬಗ್ಗೆ ಹೇಳಿ ಉತ್ತಮ ರೈತ ಮಹಿಳೆ ಅಂತ ಪ್ರಶಸ್ತಿ ಕೊಟ್ಟರು. ಅದೇ ಥರ ಸಣ್ಣ ಪುಟ್ಟ ಸಂಘ ಸಂಸ್ಥೆಗಳೆಲ್ಲ ಕರೆದು ನನಗೆ ಸನ್ಮಾನ ಮಾಡ್ತಿದ್ದಾರೆ. ಊರಲ್ಲಿ ಯಾವುದಾದ್ರೂ ಚಿಕ್ಕದೊಂದು ಮಹಿಳಾ ಕಾರ್ಯಕ್ರಮ ಆದರೆ ಅಲ್ಲಿಗೆ ಕರೆದು ಸನ್ಮಾನ ಮಾಡ್ತಾರೆ. ಇಂಥದ್ದು ಎಷ್ಟೊಂದು ಆಗೋಗಿದೆ. ಇಂಥದ್ದೆಲ್ಲ ಸಾಧನೆ ಏನಾದರೂ ಮಾಡಿ ಅಂತ ಎಲ್ಲ ಹೆಣ್ಮಕ್ಳಿಗೂ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಕೃಷಿಯನ್ನು ಉದ್ಯೋಗವಾಗಿ ಪರಿಗಣಿಸಿರುವ ರೈತ ಬಾಂಧವರು ತಮ್ಮ ಆರ್ಥಿಕ ಸದೃಢತೆಗಾಗಿ ಒಂದೇ ವಿಧದ ಬೆಳೆಯನ್ನು ಮೆಚ್ಚದೆ ಮಿಶ್ರ ಬೆಳೆ, ಅಂತರ ಬೆಳೆಯಂತಹ ಕೃಷಿ ಕಾರ್ಯಗಳೊಂದಿಗೆ ಪಶುಸಂಗೋಪನೆಯನ್ನು ಕೈಗೊಳ್ಳುವುದು ಉತ್ತಮ. ಪಶುಸಂಗೋಪನೆ ಎಂದಾಕ್ಷಣ ಬಹಳ ಕೃಷಿಕರ ನೆಚ್ಚಿನ ಆಯ್ಕೆ ಕುರಿ ಸಾಕಾಣಿಕೆ. ಕುರಿ ಸಾಕಾಣಿಕೆಯನ್ನು ಪ್ರವೃತ್ತಿಯಾಗಿಯೂ ಅಥವಾ ಉದ್ಯಮವಾಗಿಯೂ ಕೈಗೊಳ್ಳಬಹುದು. ಆದರೆ ವೈಜ್ಞಾನಿಕ ರೀತಿಯಲ್ಲಿ ಕುರಿ ಸಾಕಾಣಿಕೆ ಮಾಡುವುದು ಉತ್ತಮ ಫಲಿತಾಂಶವನ್ನು ನೀಡುತ್ತದೆ. ವೈಜ್ಞಾನಿಕವಾಗಿ ಕುರಿಗಳನ್ನು ಸಾಕುವುದು ಹೇಗೆ? ತಜ್ಞರಿಂದ ಮಾಹಿತಿ ಪಡೆಯೋಣ.
ಕುರಿ ಸಾಕಾಣಿಕೆದಾರರೇ, ಯಾವಾಗಲೂ ನೀವು ಕುರಿಯನ್ನು ಸಾಕಷ್ಟು ಸಂಖ್ಯೆಯಲ್ಲಿ ಸಾಕಾಣಿಕೆ ಮಾಡ್ತಾ ಇದ್ದೀರಿ. ನಮ್ಮ ರಾಜ್ಯದಲ್ಲಿ ಕುರಿ ಸಾಕಾಣಿಕೆ ದಿನದಿಂದ ದಿನಕ್ಕೆ ಒಳ್ಳೆಯ ಆಯಾಮ ಪಡ್ಕೊಳ್ತಾ ಇದೆ. ಸಾಕಷ್ಟು ಸಂಖ್ಯೆಯಲ್ಲಿ ಕುರಿಗಳ ಸಂಖ್ಯೆ ವೃದ್ಧಿ ಆಗ್ತಾ ಇದೆ. ಇದಕ್ಕೆಲ್ಲ ಮುಖ್ಯ ಕಾರಣ ಅಂದರೆ ನಮ್ಮ ಇಲಾಖೆಯಿಂದ ಸರಬರಾಜು ಆಗ್ತಿರುವಂಥ ಲಸಿಕೆಗಳು. ನೀವು ಕುರಿಗಾರರನ್ನ ಒಂದು ಕಿವಿ ಮಾತು ಹೇಳೋದೇನೆಂದರೆ, ನಿಮ್ಮ ಕುರಿ ಸಾಕಷ್ಟು ಸಂಖ್ಯೆಯಲ್ಲಿ ಬದುಕಬೇಕು, ರೋಗ ನಿಯಂತ್ರಣದಲ್ಲಿ ಇರಬೇಕಾದರೆ, ಆಮೇಲೆ ಸಂಖ್ಯೆ ವೃದ್ಧಿ ಆಗಬೇಕಾದರೆ ಲಸಿಕೆ ಹಾಕಿಸೋದು ಭಾಳ ಅವಶ್ಯಕತೆ ಇರುತ್ತೆ.
ಕುರಿಗಳನ್ನು ಸಾಕುವಾಗ ಅವುಗಳ ಆರೋಗ್ಯ ನಿರ್ವಹಣೆಗಾಗಿ ಯಾವೆಲ್ಲ ಲಸಿಕೆಯನ್ನು ಹಾಕಬೇಕು, ರೋಗ ನಿರ್ವಹಣೆ ಹೇಗೆ, ತಜ್ಞರ ಮಾತುಗಳಿವು.
ಸಾಮಾನ್ಯವಾಗಿ ಒಂದು ಕುರಿಗೆ ನಾವು ಅದರ ಒಂದು ವರ್ಷದಲ್ಲಿ ನೀವು ಕರುಳು ಬೇನೆ ಲಸಿಕೆ ಹಾಕ್ಕೋಬೇಕು. ಆಮೇಲೆ ಅದರ ಜೊತೆಗೆ ನಾವು HS ಲಸಿಕೆ ಅಂತ ಹೇಳ್ತೇವೆ, ಆ ಹೆಮರೇಜಿಕ್ ಸೆಪ್ಟಿಸಿಮಿಯಾ ಅಂತ ಏನು ಹೇಳ್ತೇವಲ್ಲ, ಗಳಲು ಬೇನೆ ಲಸಿಕೆಯನ್ನು ಕಡ್ಡಾಯವಾಗಿ ಹಾಕಿಸ್ಕೋಬೇಕಾಗತ್ತೆ. ಕೆಲವು ಜನ ರೈತ ಕುರಿಗಾರರು ಏನು ಮಾಡ್ತಾರೆ ಅಂದರೆ, ಈ ET vaccine ಅಂತೇಳಿ ಅದೊಂದು ಮಾತ್ರ ಹಾಕಿಸ್ತಾರೆ. ಈ ಗಳಲು ಬೇನೆ ಲಸಿಕೆ ಹಾಕಿಸೋ ಒಂದು ಆಯಾಮ ತಪ್ಪಿಸ್ಕೊಂಡ್ಬಿಟ್ಟಿರ್ತಾರೆ. ಅದೇನೆಂದರೆ ಯಾವುದಾದ್ರೂ ಹಸು ಕುರಿ ಸತ್ತಾಗ ಮಾತ್ರ ವೈದ್ಯರು ರೆಕಮೆಂಡ್ ಮಾಡಿದಾಗ ಮಾತ್ರ ಹಾಕಿಸ್ಕೋತಾರೆ. ಆದರೆ ನೀವು ಒಂದು ಕುರಿಗಳಲ್ಲಿ ತನ್ನ ಒಂದು ವರ್ಷದ ಜೀವಮಾನದಲ್ಲಿ ಅದು ಕಡ್ಡಾಯವಾಗಿ ಈ PPR ಲಸಿಕೆ ಇರ್ಬೋದು, ETK ಅಂದರೆ ಕರುಳು ಬೇನೆ ಲಸಿಕೆ ಇರ್ಬೋದು ಅಥವಾ ಗಳಲು ಬೇನೆ ಲಸಿಕೆ, ಇವನ್ನ ಪ್ರತಿ 6 ತಿಂಗಳಿಗೊಮ್ಮೆ ಮತ್ತು ವರ್ಷಕ್ಕೊಮ್ಮೆ ಹಾಕಿಸ್ಕೊಳ್ಳೇಬೇಕಾಗತ್ತೆ. ಈ HS ವ್ಯಾಕ್ಸಿನ್ನ ನೀವು ಕುರಿಗಳಿಗೆ ಹಾಕಿಸೋದ್ರಿಂದ ಕುರಿ ಮರಿಗಳನ್ನು ಸಂರಕ್ಷಣೆ ಮಾಡ್ಬೋದು. ಯಾಕಂದರೆ ಕುರಿಗಳಿಂದ, ಕುರಿ ತಾಯಿ ಕುರಿಯಿಂದ ಅದು ಲಸಿಕೆಯಲ್ಲಿರ್ತಕ್ಕಂಥ ಒಂದು ಏನು ರೋಗ ನಿರೋಧಕ ಶಕ್ತಿ ಹಾಲಿನ ಮುಖಾಂತರ ಕುರಿ ಮರಿಗಳಿಗೆ ಬರುತ್ತೆ. ಆ ಮರಿಗಳು ಬಂದಾಗ ಆ ಮರಿಗಳು ಆ ರೋಗವನ್ನು ನಿಯಂತ್ರಣ ಶಕ್ತಿ ಪಡ್ಕೊಳ್ತಾವೆ. ಆದರೆ ನೀವು ಲಸಿಕೆ ಹಾಕಿಸ್ತಾ ಇದ್ದಾಗ ಏನಾಗುತ್ತೆ ಅಂದರೆ ಕುರಿ ಮರಿಗಳು ಭಾಳಷ್ಟು ಸಂಖ್ಯೆಯಲ್ಲಿ ಸತ್ತು ಹೋಗ್ಬಿಡ್ತಾವೆ. ಕುರಿ ಮರಿಗಳು ಸತ್ತಿದ್ದು ಯಾರ ಗಮನಕ್ಕೂ ಬರೋದಿಲ್ಲ, ಯಾರಿಗೂ ಅಷ್ಟೊಂದು ಅವರಿಗೆ ಮನಸ್ಸಿಗೂ ನಾಟೋದಿಲ್ಲ. ಯಾಕಂದರೆ ಕುರಿ ಹುಟ್ಟಿರುತ್ತೆ ಮರಿ, ಆ 1 ತಿಂಗಳು 2 ತಿಂಗಳು ಸತ್ತು ಹೋಯ್ತಂದರೆ ಅದು ಲಾಸನ್ನು ಅನಿಸೋದಿಲ್ಲ. ದೊಡ್ಡ ಕುರಿ ಸತ್ತಾಗ ಮಾತ್ರ ಅವರು ಅದರ ಬಗ್ಗೆ ಗಮನ ಹರಿಸ್ತಾರೆ. ಅದಕ್ಕೆ ನೀವು ಕುರಿ ಮರಿಗಳನ್ನು ಸಂರಕ್ಷಣೆ ಮಾಡೋ ಸಲುವಾಗಿ ಮತ್ತು ನಿಮ್ಮ ಕುರಿ ಮಂದೆಯನ್ನು ದೊಡ್ಡದು ಮಾಡಬೇಕಂತಂದರೆ ನೀವು ಮುಖ್ಯವಾಗಿ ಕುರಿಗಳಿಗೆ ಕರುಗಳ ಬೇನೆ ಲಸಿಕೆ ಪ್ರತಿ 6 ತಿಂಗಳಿಗೊಮ್ಮೆ, ಅದು ಡಿಸೆಂಬರಲ್ಲಿ ಅಥವಾ ಜನವರಿಯಲ್ಲಿ, ಮತ್ತು ಇನ್ನೊಂದು ಜೂನ್ ಮತ್ತು ಜುಲೈಯಲ್ಲಿ ಮಳೆಗಾಲ ಪ್ರಾರಂಭ ಆಗೋಕ್ಕಿಂತ ಮೊದಲೇ ಕಡ್ಡಾಯವಾಗಿ ವರ್ಷದಲ್ಲಿ 2 ಸಲ ಹಾಕಿಸ್ಲೇಬೇಕು. ಈ ರೀತಿಯ ಹಾಕಿಸೋದ್ರಿಂದ ನಿಮ್ಮ ಕುರಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಮಧ್ಯ ಮಧ್ಯದಲ್ಲಿ ಅದು 6 ತಿಂಗಳಿಗೊಮ್ಮೆ ಆಗಲಿ 1 ವರ್ಷಕ್ಕೊಮ್ಮೆ ಆಗಲಿ ಈ ಗಳಲೆ ಬೇನೆ ಲಸಿಕೆ ನೀವು ಯಾವಾಗಲೂ ಯಾವ ಕುರಿಗಳು ರೋಗ ಬಂದಾಗ ಮಾತ್ರ ಹಾಕಿಸ್ತೀರ, ಆದರೆ ಹಾಗಲ್ಲ. ರೋಗ ಬರಲಿ ಬರದೇ ಇರಲಿ ಪ್ರತಿ ಒಂದು ವರ್ಷಕ್ಕೊಂದು ಸಾರಿ ನೀವು ಕಡ್ಡಾಯವಾಗಿ ಕುರಿಗಳಿಗೆ ಈ ಗಳಲಬೇನೆ ಲಸಿಕೆ ನಾವು ಹಾಕಿಸ್ಕೋಬೇಕಾಗತ್ತೆ. ಆವಾಗ ಕುರಿಗಳ ಸಂಖ್ಯೆಯಲ್ಲಿ ವೃದ್ಧಿ ಆಗುತ್ತೆ, ಕುರಿ ಮರಿಗಳು ಸಾಯೋದು ಕಡಿಮೆ ಆಗುತ್ತೆ. ನಿಮ್ಮಲ್ಲಿ ಕುರಿ ಮರಿಗಳು ಕೆಮ್ಮದಿಂದ ಸಾಯ್ತಾ ಇರ್ಬೋದು, ಬೇದಿಯಾಗಿ ಸಾಯ್ತಾ ಇರ್ಬೋದು, ಇವೆಲ್ಲ ಅದು ಗಳಲಬೇನೆ ಲಕ್ಷಣಗಳಿರ್ತಾವೆ. ಅದಕ್ಕೆ ದಯವಿಟ್ಟು ನೀವು ಕುರಿಗಳನ್ನು ಉಳಿಸ್ಕೊಳ್ಳೋಕ್ಕೆ, ಬೆಳೆಸ್ಕೊಳ್ಳೋಕ್ಕೆ ಇವೆರಡು ಲಸಿಕೆಗಳನ್ನು ನಮ್ಮ ಪಶು ಚಿಕಿತ್ಸಾಲಯದಲ್ಲಿ ಉಚಿತವಾಗಿ ಲಭ್ಯ ಇರ್ತಾವೆ. ನೀವು ಯಾವಾಗಾದರೂ ಕರೆದ್ರೂ ಬಂದು ಹಾಕ್ತಾರೆ, ನಿಮ್ಮ ಮನೆಯವರೆಗೂ ಬಂದು ಅವರು ಚಿಕಿತ್ಸೆ ನೀಡಲಿಕ್ಕೆ ತಯಾರಿರ್ತಾರೆ. ದಯವಿಟ್ಟು ಇದ್ರ ಬಗ್ಗೆ ತಾವು ಗಮನ ಹರಿಸಿ.
ಕುರಿಮರಿಯ ಕೊಬ್ಬಿಸುವಿಕೆಯ ಬಗ್ಗೆ ನಿಮಗೆ ತಿಳಿದಿದೆಯೇ? ಸಾಕುವ ಕುರಿಗಳಲ್ಲಿ ಉತ್ತಮ ಬೆಳವಣಿಗೆ ಕಾಣಲು ಪೂರೈಸಬೇಕಾದ ಆಹಾರ, ನೀರು, ಒದಗಿಸಬೇಕಾದ ವಾತಾವರಣ, ಈ ಎಲ್ಲದರ ಬಗ್ಗೆ ತಜ್ಞರು ತಿಳಿಸಿದ್ದಾರೆ.
ಈಗ ಕುರಿಗಳ ಸಂಖ್ಯೆ ನಾವು ಕುರಿಗಳನ್ನ ನಾವು ಹೆಚ್ಚಾಗಿ ಸಾಮಾನ್ಯವಾಗಿ ಹೊಲಗಳಲ್ಲಿ ಮೇಯಿಸ್ಕೊಂಡು ಬೆಳೆಸ್ತಾ ಇದ್ದೇವೆ. ಆದರೆ ಈಗ ದಿನದಿಂದ ದಿನಕ್ಕೆ ನಮ್ಮಲ್ಲಿ ಏನಾಗ್ತಾ ಇದೆ ಅಂದರೆ ಕುರಿಗಳನ್ನು ತಂದು ಸ್ಟೇಬಲ್ ಇದು ಮಾಡ್ತಾ ಇದ್ದಾರೆ. ಸ್ಟೇಬಲಲ್ಲಿ ಅಂದರೆ ಒಂದು ಮನೆಯಲ್ಲಿ ಇಟ್ಟುಕೊಂಡು ಬೆಳೆಸಿ ತಿನ್ನಿಸಿ ಅದನ್ನು ಮಾರಾಟ ಮಾಡ್ತಾ ಇದ್ದಾರೆ. ಸಣ್ಣ ಮರಿ ಇದ್ದಾಗ 3ರಿಂದ 6 ತಿಂಗಳಿದ್ದಾಗ ತರ್ತಾರೆ, 9ರಿಂದ 12 ತಿಂಗಳು ಮರಿ ಆದಾಗ ಅದನ್ನು ಮಾರಾಟ ಮಾಡ್ತಾ ಇದ್ದಾರೆ. ಅಂದರೆ ಕೊಬ್ಬಿಸುವಿಕೆ, ಕುರಿ ಮರಿಗಳ ಕೊಬ್ಬಿಸುವಿಕೆ ಅಂತ ಹೇಳ್ತಾರೆ. ಕುರಿ ಮರಿಗಳನ್ನು ತಂದು ಕೊಬ್ಬಿಸಿ ಮಾರಾಟ ಮಾಡೋದು. ಆ ಸಂದರ್ಭದಲ್ಲಿ ನೀವು ಕುರಿ ಮರಿಗಳನ್ನು ತರುವಾಗಲೇ ನೀವೇನು ಮಾಡ್ಬೇಕಂದ್ರೆ ಆ ಕುರಿ ಮರಿಗಳಿಗೆ ಈ ಎರಡು ಲಸಿಕೆ ಹಾಕಿಸ್ಬೇಕಾಗತ್ತೆ. ಇವನ್ನು HS, ET ಹಾಕಿಸ್ಕೊಳ್ಬೇಕು, ತರಬೇಕು. ತರದಾದ ನಂತರ ನಾವು ಮನೆಯಲ್ಲಿಟ್ಟು ಸಾಕಾಣಿಕೆ ಮಾಡೋ ಹೊತ್ನಾಗ ಅವುಗಳ ದಾಣಿ ಅಂದರೆ ಅದಕ್ಕೆ ಕ್ಯಾಟಲ್ ಫೀಡ್ ಅಂತ ಹೇಳ್ತೇವಲ್ಲ, ಆ ಫೀಡ್ ಹಾಕಬೇಕಾಗತ್ತೆ. ಅದಕ್ಕೆ ಸಮಯಕ್ಕೆ ಸರಿಯಾಗಿ 250 to 300 grams, 200 grams feed ಹಾಕಿ ಅವಕ್ಕೆ ಮೇಯಿಸ್ಕೋಬೇಕು. ಮತ್ತು ಅದ್ರ ಸಮಯಕ್ಕೆ ಸರಿಯಾಗಿ ನೀರು ಮತ್ತು ಗಾಳಿ ಬೆಳಕು ಓಪನ್ ಆಗಿರಬೇಕು. ಅವು ಕುರಿಗಳನ್ನು ನಾವು ಒಂದು ಮನೆಯಲ್ಲಿ ಕೂಡಿ ಸಾಕಬಾರ್ದು. ಗಾಳಿ ಬೆಳಕು ಸಾಕಷ್ಟು ಇರುವಂಥ ಒಂದು ಸ್ಥಳದಲ್ಲಿ ಓಪನ್ ಆಗಿ ಸಾಕಬೇಕು. ಮತ್ತು ಅವಾಗ ತಿನ್ನುವಂಥ ಸೊಪ್ಪು ಇರ್ಬೋದು, ಬೇರೆ ಬೇರೆ ವೆರೈಟಿ ಸೊಪ್ಪು ಸಿಗ್ತಾವೆ, ಅಥವಾ ನೇಪಿಯರ್ ಹುಲ್ಲು ಇರ್ಬೋದು, ಅದನ್ನು ಸಣ್ಣ ಕಟ್ ಮಾಡಿ ಅದನ್ನು ತಿನ್ನಿಸ್ಲಿಕ್ಕೆ ನೀವು ಕೊಡಬೇಕಾಗತ್ತೆ. ಇದರಿಂದ ಅವುಗಳಲ್ಲಿ ಒಳ್ಳೆಯ ಗ್ರೋತ್ ಬರುತ್ತೆ, ಬೆಳವಣಿಗೆ ಬರುತ್ತೆ. ಆಮೇಲೆ ಇನ್ನೂ ಸಣ್ಣ ಮರಿ ಇದ್ವು ಅಂದರೆ ಹಾಲಿನೂ ಕೊಡ್ಬೋದಾಗುತ್ತೆ. ನೀವು ನಾರ್ಮಲ್ ಹಾಲು ಮತ್ತು ಅದ್ರ ಜೊತೆ ಕೆಲವೊಂದು ಫೀಡ್ ಸಪ್ಲಿಮೆಂಟ್ ಮಿನರಲ್ ಮಿಕ್ಸರ್ ಇರ್ಬೋದು, ಮತ್ತು ಲಿವರ್ ಟಾನಿಕ್ಸ್ ಇರ್ಬೋದು, ಮತ್ತೊಂದನ್ನೆಲ್ಲ ಕೊಟ್ಟು ಅವಕ್ಕೆ ಬೆಳೆಸ್ಕೋಬೇಕು. ಅಷ್ಟೇ ಅಲ್ಲದೆ ನೀವು ಕುರಿ ಮರಿಗಳನ್ನು ತಂದ ತಕ್ಷಣ ಒಂದು ಸಲ ಡಿವರ್ಮಿಂಗ್ ಮಾಡ್ಕೊಳ್ಳಬೇಕಾಗತ್ತೆ. ಡಿವರ್ಮಿಂಗ್ ಅಂದರೆ ಜಂತುನಾಶಕ ಔಷಧಿ ಅಂತ ಹೇಳ್ತೇವೆ ನಾವು. ಕುರಿ ಮರಿಗಳಿಗೆ ನೀವು ತಂದ ತಕ್ಷಣ ಒಂದು ಜಂತುನಾಶಕ ಔಷಧಿಯನ್ನು ಕೊಡಬೇಕು. ಅದರಿಂದ ಅವು ರೋಗದಿಂದ ಮುಕ್ತ ಆಗಲಿಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೇನೆ.
ಹೆಚ್ಚು ಕಾಳಜಿ ವಹಿಸಿ ವೈಜ್ಞಾನಿಕ ಪದ್ಧತಿಯನ್ನು ಅನುಸರಿಸಿ ಕುರಿ ಸಾಕಾಣಿಕೆಯನ್ನು ಕೈಗೊಂಡ ಪಕ್ಷದಲ್ಲಿ ರೈತ ಬಾಂಧವರು ಹೆಚ್ಚಿನ ಆದಾಯವನ್ನು ತನ್ಮೂಲಕ ಆರ್ಥಿಕ ಸಬಲತೆಯನ್ನು ಸಾಧಿಸಬಹುದು. ಇತ್ತೀಚೆಗೆ ಬೆಂಗಳೂರಿನ ರೈತ ಉತ್ಪಾದಕ ಸಂಸ್ಥೆಗಳ ಉತ್ಕೃಷ್ಟ ಕೇಂದ್ರ ಮಹಾರಾಷ್ಟ್ರದ ನಾಸಿಕ್ನಲ್ಲಿರುವ Sahyadri Farmers Producer Company Limited ಮತ್ತು ಸಹ್ಯಾದ್ರಿ ಗ್ರಾಮೀಣಾಭಿವೃದ್ಧಿ ಪ್ರತಿಷ್ಠಾನವು ತ್ರಿಪಕ್ಷೀಯ ಒಪ್ಪಂದಕ್ಕೆ ಸಹಿ ಹಾಕಿವೆ.
ಕರ್ನಾಟಕದಲ್ಲಿ ರೈತ ಉತ್ಪಾದಕ ಸಂಸ್ಥೆಗಳ ಸಬಲೀಕರಣ ಈ ಒಪ್ಪಂದದ ಪ್ರಮುಖ ಗುರಿ. ಈ ಒಪ್ಪಂದದ ಪ್ರಕಾರ ಆಧುನಿಕ ಕೃಷಿ ಸವಾಲುಗಳನ್ನು ಎದುರಿಸಲು, ಆಡಳಿತವನ್ನು ಸುಧಾರಿಸಲು ಮತ್ತು ದೃಢವಾದ ಮೌಲ್ಯ ಸರಪಳಿಗಳನ್ನು ಅಭಿವೃದ್ಧಿಪಡಿಸಲು ಎಫ್ಪಿಒಗಳಿಗೆ ಅಧಿಕಾರ ನೀಡಲಾಗುತ್ತದೆ. ಜೊತೆಗೆ ತರಬೇತಿ, ಮಾರುಕಟ್ಟೆ ಸಂಪರ್ಕಗಳು, ರಾಷ್ಟ್ರೀಯ ಮತ್ತು ಜಾಗತಿಕ ಮಾರುಕಟ್ಟೆಗಳಲ್ಲಿ ಎಫ್ಪಿಒಗಳ ಸ್ಪರ್ಧಾತ್ಮಕತೆಯನ್ನು ಹೆಚ್ಚಿಸುವುದರ ಮೇಲೆ ಕೇಂದ್ರೀಕರಿಸಲಾಗುತ್ತಿದೆ. ಅಲ್ಲದೆ ಸುಸ್ಥಿರತೆ ಮತ್ತು ಗುಣಮಟ್ಟದ ಮಾನದಂಡಗಳನ್ನು ಉತ್ತೇಜಿಸಿ ತನ್ಮೂಲಕ ರೈತ ಬಾಂಧವರಿಗೆ ಹೆಚ್ಚಿನ ಆದಾಯವನ್ನು ಖಚಿತಪಡಿಸುತ್ತದೆ. ಈ ಒಪ್ಪಂದದಂತೆ ಸಾಮರ್ಥ್ಯ ಬಲವರ್ಧನೆ ಮತ್ತು ತರಬೇತಿ, ಜ್ಞಾನ ಪಾಲುದಾರಿಕೆ, ಕ್ಷೇತ್ರ ಪ್ರವಾಸ, ಮೌಲ್ಯ ಸರಪಳಿ ಅಭಿವೃದ್ಧಿ, ರಫ್ತು ಉತ್ತೇಜನ, ಸಾಂಸ್ಥಿಕ ಅಭಿವೃದ್ಧಿ ಇವೇ ಮೊದಲಾದ ಅಂಶಗಳತ್ತ ಹೆಚ್ಚಿನ ಗಮನ ಕೇಂದ್ರೀಕರಿಸಲಾಗುತ್ತಿದೆ. ಈ ಒಪ್ಪಂದವು ಕರ್ನಾಟಕದ ಕೃಷಿ ಸಮುದಾಯಕ್ಕೆ ಸುಸ್ಥಿರ ಮತ್ತು ಲಾಭದಾಯಕ ಎಫ್ಪಿಒ ಪರಿಸರ ವ್ಯವಸ್ಥೆಯನ್ನು ನಿರ್ಮಿಸಲು ಸಹಕಾರಿಯಾಗಿದೆ. ಇದು ಭವಿಷ್ಯದ ದಿನಗಳಲ್ಲಿ ಗ್ರಾಮೀಣ ಅಭಿವೃದ್ಧಿಯನ್ನು ಖಾತ್ರಿಪಡಿಸುವ ಹಾಗೂ ಕೃಷಿ ಕ್ಷೇತ್ರವನ್ನು ಪರಿವರ್ತಿಸುವ ಸಾಮೂಹಿಕ ಪ್ರಯತ್ನವಾಗಿದೆ. ಮೇವು ಪಶು ಸಾಕಾಣಿಕೆಯ ಪ್ರಮುಖ ಅಂಶ. ವಿವಿಧ ಬಗೆಯ ಮೇವಿನ ಬೆಳೆಗಳಲ್ಲಿ ಮೇವಿನ ಸಜ್ಜೆಯೂ ಸೇರಿದೆ. ಖನಿಜಾಂಶಯುಕ್ತವಾದ ಮೇವಿನ ಸಜ್ಜೆಯ ಕುರಿತು ತಜ್ಞರು ಮಾಹಿತಿ ನೀಡಿದ್ದಾರೆ. ಮೇವಿನ ಸಜ್ಜೆಯ ಬೀಜೋತ್ಪಾದನೆ ಹೇಗೆ, ನಾಟಿ ಮಾಡುವುದು ಹೇಗೆ, ಮೇವಿನ ಸಜ್ಜೆಯು ಹಸಿರು ಮೇವಾಗಿಯೂ ಹಾಗೂ ಒಣಮೇವಾಗಿಯೂ ಒದಗಿ ಬರುತ್ತದೆಯೇ? ತಜ್ಞರನ್ನೇ ಕೇಳೋಣ. ಮೇವಿನ ಸಜ್ಜೆಯಲ್ಲಿ ಅಭಿವೃದ್ಧಿಪಡಿಸಿರುವ ತಳಿಯೊಂದರ ಬಗ್ಗೆ ಹಾಗೂ ಅದರ ಲಭ್ಯತೆಯ ಕುರಿತು ತಜ್ಞರು ಮಾಹಿತಿಯನ್ನು ನೀಡಿದ್ದಾರೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ತುಂಬಾ ಬೇರೆ ಬೇರೆ ಥರ ಮೇವಿನ ಬೆಳೆಗಳನ್ನು ಬೆಳಿತೀವಿ. ಅದರಲ್ಲಿ ಮೇವಿನ ಸಜ್ಜೆ ಅನ್ನೋದು ತುಂಬ ಒಂದು ಬಹುಮುಖ್ಯವಾದ ಬೆಳೆ. ಇದನ್ನು ನಾವು ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಬೆಳೀತಾರೆ ಸಜ್ಜೆ. ಹಾಗೆ ನಾವಿಲ್ಲೇನು ಹಾಕಿದ್ದೀವಿ, ಇದು TSFB 15-4 15-4 ಅನ್ನೋದು. ಇದು ಹೈದರಾಬಾದಿಂದ, ಅಂದರೆ ತೆಲಂಗಾಣ ಕೃಷಿ ವಿಶ್ವವಿದ್ಯಾನಿಲಯ ಮತ್ತು ಇಕ್ರಿಸಾಟ್ ಅಂತೇಳಿ ಅಂತಾರಾಷ್ಟ್ರೀಯ ಒಂದು ಕೃಷಿ ಸಂಶೋಧನಾ ಸಂಸ್ಥೆ ಹೈದರಾಬಾದ್, ಇವೆರಡರ ಒಂದು ಸಂಯೋಗದಲ್ಲಿ ಇದನ್ನು ಡೆವಲಪ್ ಮಾಡಿದ್ದಾರೆ. ಮತ್ತು ಇದು ಈ ನಾವು ಒಂದು ಏನು ಬೆಂಗಳೂರು ಸುತ್ತಮುತ್ತ ಪ್ರದೇಶದಲ್ಲಿಯೂ ಸಹ ಇದನ್ನು ನಾವು ಬೆಳಿಬೋದು. ಇದರ ಬೀಜೋತ್ಪಾದನೆ ಈಗ ಬೇರೆ ಮೇವಿನ ಜೋಳ ನೋಡಿದ್ದೀವಿ, ಅದು ಎಲ್ಲ ನೋಡಿದರೆ ಮೇವಿನ ಸಜ್ಜೆಯಲ್ಲಿ ಖನಿಜಾಂಶಗಳು ತುಂಬಾ ಜಾಸ್ತಿ ಇರುತ್ತೆ. ಅದು ನಮ್ಮ ದನ ಕರುಗಳಿಗೆ ತುಂಬಾ ಒಂದು ಉಪಯುಕ್ತ. ಹಾಗಾಗಿ ಮೇವಿನ ಸಜ್ಜೆ ಬೀಜೋತ್ಪಾದನೆಗೆ ಬಂದರೆ ಇದನ್ನು ಬಹುಮುಖ್ಯವಾಗಿ ಅಂದರೆ ಇದರಲ್ಲಿ ಎರಡು ಥರ ಇರ್ತವೆ. ಒಂದು ಸಾಧಾರಣ ತಳಿಗಳು ಮತ್ತು ಇನ್ನೊಂದು ಸಂಕರಣ ತಳಿಗಳು. ಸಾಧಾರಣ ತಳಿಗಳಲ್ಲಿ ಆಲ್ಮೋಸ್ಟ್ ನಾವು 400 ಮೀಟರ್ ಅಂತರವನ್ನು ಕಾಯ್ದುಕೊಳ್ಬೇಕು. ಅಂದರೆ ಬೇರೆ ಒಂದು ಸಜ್ಜೆದ ಮೇವಿನ ಸಜ್ಜೆ ಆಗಲಿ ಅಥವಾ ಬೇರೆ ಯಾವುದೇ ಸಜ್ಜೆ ಆಗಲಿ ಅದರಿಂದ ತಳಿಗಳಾದರೆ ಒಂದು 400 ಮೀಟರ್ ಅಂತರವನ್ನು ಕಾಯ್ಕೋಬೇಕು. ಅದೇ ರೀತಿ ಸಂಕರಣ ತಳಿಗಳು ಅಂದರೆ ಹೈಬ್ರಿಡ್ ಅಂತೀವಿ, ಆ ಥರ ಸಂಕರಣ ತಳಿಗಳಾದರೆ ಆಲ್ಮೋಸ್ಟ್ ಒಂದು 1000 ಮೀಟ್ರಷ್ಟು ದೂರ ನಾವು ಇಟ್ಕೋಬೇಕು. ಇದು ಬೀಜೋತ್ಪಾದನೆಗೆ ಬಹುಮುಖ್ಯವಾದ ಒಂದು ಅಂಶ. ಮತ್ತು ಹಾಗೇನೆ ಇದನ್ನು ನೋಡಿದರೆ ಬೇರೆ ಬೆಳೆಗಳ ಥರನೇ ಇದನ್ನು ಭೂಮಿಯನ್ನು ಚೆನ್ನಾಗಿ ಹದವಾಗಿ ಮಾಡ್ಕೋಬೇಕು. ಮತ್ತು ಇದನ್ನು ಬೀಜೋತ್ಪಾದನೆ ಮಾಡಬೇಕಂದ್ರೆ ಮಿನಿಮಮ್ಮು ಸಾಲಿಂದ ಸಾಲು 2 ಅಡಿ ನಾವು ಇಟ್ಕೋಬೇಕಾಗುತ್ತೆ. 2 ಅಡಿಗಿಂತ ಕಮ್ಮಿ ಆದರೆ ನಾವು ಬೇರೆ ಬೇರೆ ಅಂದರೆ ಇದರಲ್ಲಿ ರೋಗಿಂಗು ಅಂದರೆ ಈ ತಳಿಗಳ ಅಲ್ಲದೆ ಇರೋ ಬೇರೆ ಗಿಡಗಳಿದ್ರೆ ಅದನ್ನು ತೆಗಿಬೇಕು. ಆ ಥರ ಎಲ್ಲ ನಾವು ಇದರಲ್ಲಿ ಮಾಡಬೇಕಾಗೋದ್ರಿಂದ ಬೀಜೋತ್ಪಾದನೆಯಲ್ಲಿ 2 ಅಡಿ ಮಿನಿಮಮ್ 2 ಅಡಿ ಕೊಡೋದು ತುಂಬಾ ಬಹುಮುಖ್ಯ. ಇದರಲ್ಲಿ 2 ಅಡಿ ಹಾಕ್ಕೊಂಡ್ರೆ ನಮ್ಮದು ಬೆಳೆನೂ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಇದ್ರದ್ದು ಇಳುವರಿ ಅಂದರೆ ಈ TSFB 15-4 ಏನಂದರೆ ಇದರ ಆಲ್ಮೋಸ್ಟ್ 410ರಿಂದ 430 ಕ್ವಿಂಟಲಷ್ಟು ಹಸಿರು ಮೇವು ನಮಗೆ ಸಿಗುತ್ತೆ. ಅದೇ ನೀವು ಒಣ ಹುಲ್ಲು ಏನಾದರೂ ಇದರಲ್ಲಿ ನೋಡಿದರೆ ಆಲ್ಮೋಸ್ಟ್ ಒಂದು 86 ಕ್ವಿಂಟಾಲು ಒಂದು ಹೆಕ್ಟೇರ್ಗೆ, ಅಂದರೆ 2.5 ಎಕರೆಗೆ 86 ಕ್ವಿಂಟಾಲಷ್ಟು ನಮಗೆ ಇದರಲ್ಲಿ ಇಳುವರಿ ಸಿಗುತ್ತೆ. ತುಂಬಾ ಅಂದರೆ ಬೇರೆ ಇದಕ್ಕೆಲ್ಲ ಬೇರೆ ಮೇವಿನ ಬೆಳೆಗಳಿಗೆ ಕಂಪೇರ್ ಮಾಡಿದರೆ ಇದು ನಮಗೆ ತುಂಬಾ ಜಾಸ್ತಿ ಹಸಿರು ಮೇವು ಸಹ ಮತ್ತು ಒಣಮೇವು ಸಹ ತುಂಬಾ ಇದರಲ್ಲಿ ನಮಗೆ ಸಿಗುತ್ತೆ. ಮತ್ತು ಇದರಲ್ಲಿ ಇನ್ನೊಂದು ನಾನು ಆವಾಗಲೇ ಹೇಳಿದೆ ರೋಗಿಂಗ್ ಅಂತೇಳಿ, ಅಂದರೆ ಅದು ಬಹುಮುಖ್ಯವಾದ ಒಂದು ಇದು ಬೀಜೋತ್ಪಾದನೆ, ಎಲ್ಲ ಬೀಜೋತ್ಪಾದನೆಯಲ್ಲೂ ಸಹ. ಇದರಲ್ಲಿ ಈ ವೆರೈಟಿ ಇದು ಕಾಂಪೋಸಿಟ್ ಅಂತೇಳಿ ಬೇರೆ ಬೇರೆ ಇದನ್ನು ಮಿಕ್ಸ್ ಆಗದೆ ಇರೋ ಥರ ನೋಡ್ಕೋಬೇಕು. ನಮಗೆ ನೀಟಾಗಿ ಅಂದರೆ ಒಂದು ಯಾವಾಗ ವೆಜಿಟೇಟಿವ್ ಸ್ಟೇಜ್ ಅಂದರೆ ಹಸಿರು ಇರೋ ಸ್ಟೇಜು, ಮತ್ತು ಯಾವಾಗ ಇದು ತೆನೆ ಬರುತ್ತೆ ಆ ಸ್ಟೇಜಲ್ಲಿ 3 ಸ್ಟೇಜಲ್ಲಿ ಆ್ಯಕ್ಚುಲಿ ಮತ್ತೆ ಕಾಳು ಕಟ್ಟೋ ಟೈಮಲ್ಲಿ 3 ಸ್ಟೇಜಲ್ಲೂ ಸಹ ನಾವು ನೀಟಾಗಿ ಪ್ರತಿಯೊಂದು ಲೈನಲ್ಲೂ ಹೋಗಿ ನೋಡಬೇಕಾಗತ್ತೆ. ಆವಾಗ ನಮಗೆ ಬೇರೆ ಯಾವುದಾದ್ರೂ ತಳಿಗಳು ಅಥವಾ ಸಂಕರಣ ತಳಿಗಳದ್ದು ಬೀಜ ಬಂದ್ಬಿಟ್ಟಿದೆಯಾ ಅನ್ನೋದು ಗೊತ್ತಾಗುತ್ತೆ. ಮತ್ತು ಅದನ್ನು ಈ 3 ಸ್ಟೇಜಲ್ಲೂ ಮಾಡಿಬಿಟ್ಟು ನಾವು ತೆಗಿಬೇಕಾಗತ್ತೆ. ಅದು ಬಹುಮುಖ್ಯವಾದ ಅಂಶ ಬೀಜೋತ್ಪಾದನೆಯಲ್ಲಿ. ಇದ್ರ ಬೀಜೋತ್ಪಾದನೆ ಈ ವೆರೈಟಿದು ನಮ್ಗೆ ಆಲ್ಮೋಸ್ಟ್ ಒಂದು 13 ಕ್ವಿಂಟಾಲ್ ಪರ್ ಹೆಕ್ಟೇರ್ ಬರುತ್ತೆ. ಅಂದರೆ 3ರಿಂದ 4 ಕ್ವಿಂಟಾಲು, ಒಂದು 5 ಕ್ವಿಂಟಾಲು ಒಂದು ಎಕರೆಗೆ ನಮ್ಗೆ ಸಿಗುತ್ತೆ. 13ರಿಂದ 14 ಕ್ವಿಂಟಾಲ್ವರೆಗೂ ನಮ್ಗೆ ಚೆನ್ನಾಗಿ ಏನಾದ್ರು ನೋಡಿಕೊಂಡ್ರೆ ಬೆಳೆನ ಅಷ್ಟು ನಮಗೆ ಆರಾಮ್ಸೆ ಸಿಗುತ್ತೆ. ಮತ್ತು ಒಂದು kg ಇದನ್ನು ಆಲ್ಮೋಸ್ಟು ನಾವೇನೇ 75 ರೂಪಾಯಿ ಒಂದು kgಗೆ ನಾವು ಮಾರ್ತಾಯಿದ್ದೀವಿ ಇದನ್ನು.
ನಾವು ಇದನ್ನ ಬಹುಮುಖ್ಯವಾದ ಕಾಲ ಅಂದರೆ ಒಂದು ಜೂನ್ ಜುಲೈಯಲ್ಲಿ ನಾವು ಏನು ಪ್ರೊಡಕ್ಷನ್ ಮಾಡ್ತೀವೋ ಅದನ್ನ ಆಲ್ಮೋಸ್ಟ್ ರಬಿ ಅಂದರೆ ನವೆಂಬರ್ ಇದಕ್ಕೆ ಹಾಕೊಳ್ಳೋಕ್ಕೂ ಇದು ಸೂಕ್ತ. ಎರಡು ಸೀಸನಲ್ಲಿ ಅಂದರೆ ವರ್ಷ ಪೂರ್ತಿ ಇದನ್ನು ಬೆಳಿಬೋದು. ಬೀಜೋತ್ಪಾದನೆಗೆ ಜೂನ್ ಜುಲೈ ಮತ್ತು ನವಂಬರ್, ಅಕ್ಟೋಬರ್ ಎಂಡ್ ಅಥವಾ ನವಂಬರಲ್ಲಿ ಬಿತ್ತನೆ ಮಾಡೋದು ಬಹುಮುಖ್ಯ. ಜೂನಲ್ಲಿ ಪ್ರೊಡಕ್ಷನ್ ಮಾಡೋದು ಆಲ್ಮೋಸ್ಟ್ ನಮಗೆ ನವಂಬರ್ಗೆ ಸಿಗುತ್ತೆ ಬೀಜ. ಹಾಗೆ ನವಂಬರಲ್ಲಿ ಪ್ರೊಡಕ್ಷನ್ ಮಾಡೋದು ಆಲ್ಮೋಸ್ಟ್ ಮಾರ್ಚ್ ನೆಕ್ಸ್ಟ್ ಖರೀಫಿಗೆ ಅಂದರೆ ಜೂನ್ ಬೆಳೆಗೆ ನಮಗೆ ಸಿಗುತ್ತೆ. ಹಾಗಾಗಿ ವರ್ಷ ಪೂರ್ತಿ ನಾವು ಇದನ್ನು ಬೆಳೀತಾ ಇರ್ಬೋದು. ರೈತರು ಸಹ ಒಳ್ಳೆ ಇಳುವರಿ ಸಿಗುತ್ತೆ, 13ರಿಂದ 14 ಕ್ವಿಂಟಾಲ್ ಸಿಗೋದ್ರಿಂದ ಒಳ್ಳೆ ಅವರಿಗೂ ಎಕನಾಮಿಕಲಿ ತುಂಬಾ ಅನುಕೂಲ ಆಗುತ್ತೆ ಬೆಳೆಯೋ ರೈತರಿಗೆ.
ವರ್ಷಪೂರ್ತಿ ಇಳುವರಿ ಕೊಡುವ ಮೇವಿನ ಸಜ್ಜೆಯು ರೈತ ಬಾಂಧವರಿಗೆ ಆರ್ಥಿಕವಾಗಿಯೂ ಹೆಗಲು ನೀಡುತ್ತದೆ. ಆಸಕ್ತ ರೈತ ಬಾಂಧವರು ತಜ್ಞರನ್ನು ಸಂಪರ್ಕಿಸಿ ಮೇವಿನ ಸಜ್ಜೆಯನ್ನು ಬೆಳೆದು ಉತ್ತಮ ಇಳುವರಿ ಹಾಗೂ ಆದಾಯ ಗಳಿಸಬಹುದು.
ಹೂವೊಂದು ಬೇಕು ಬಳ್ಳಿಗೆ.
2. ಪ್ರಣಯದ ಪಕ್ಷಿಗಳು.
ಲಗ್ನ ಪತ್ರಿಕೆ.
ನೋಡೋಣ, ಇದೇ ಜೋಶ್ ಕಂಟಿನ್ಯೂ ಆಗುತ್ತಾ ನೆಕ್ಸ್ಟ್ ಹೊತ್ನಲ್ಲಿ ಯಾರ್ಯಾರು ಹೇಗೆ.